ಹಿಂಗೆ ಬಾ ಇದು ಕೇಳಿಸ್ಕೊಂಡ್ರ 7 ಸರಿ ವಾಂತಿ ಮಾಡಲ್ಲ ಅಂತ, ಇವತ್ತು ಒಂದು ಸರಿ ಅಂತ, ನಾಳೆ ಕಿರಲ್ಲ ಅಂತ.
ಇದಕ್ಕೆ ಇನ್ನೊಂದ್ಸಲ ಹೇಳ್ಬಿಡಿ ಏನೇನು ಹಾಕ್ಬೇಕಿತ್ತು. ಒತ್ತಿನ.
ಓ ಮೈ ಗಾಡ್. ಶಿವ ಇದ್ರಲ್ಲಿ
ಇಲ್ಲೇ ಅಡ್ರೆಸ್ ಹೇಳಿದ್ದು ನನಗೆ ಸಿಸ್ಟ್ರು ಅಡ್ರೆಸ್.
ಸಿಸ್ಟ್ರ ಏನಂತೇಳಿ ತಂಗಿ?
ಹಿಂಗೆ ಹಿಂಗೆ ನನಗೆ ಹಿಂಗೆ ಆಗಿತ್ತು, ಇಂಥ ದೇವ್ರೈತೆ, ಅಲ್ಲಿಗೆ ಹೋಗ್ರಿ ವಾಸಿ ಆಗುತ್ತೆ ಪಾಪಗಂತ ಅವರೇ ಅಡ್ರೆಸ್ ಕೊಟ್ಟು ಅಡ್ರೆಸ್ ಹೇಳಿದ್ದು. ಹಂಗಾಗಿ ಇಲ್ಲಿಗೆ ಬಂದಿದ್ದು.
ಸಮೇತ ಬಯಸಿ ಬಂದ್ಲ
ಬೈಯೋದಾರೆ ಬೈದ್ಬಿಟ್ಟು ನನ್ನ ಮೊಮ್ಮಗನಿಗೆ ವಾಸಿ ಆದ್ರೆ ಸಾಕು ಅಷ್ಟೇ.
ಯಾ ತಂಗಿ ಹೇಳಿದ ಪುಣ್ಯತ್ಕಿತಿ, ನಿನಗೊಂದು ನಮಸ್ಕಾರ. ನೀನು ಒಳ್ಳೆ ಕೆಲಸ ಮಾಡಿ ತಂಗಿವ. ನರ್ಸಾದ್ರೂ ನೀನು ದೇವ್ರು ನಂಬಿದ್ಯಾ ಅಂದ್ರೆ ಒಂದ್ಸರಿ ಆ ತಂಗಿಗೆ ಒಂದ್ಸರಿ ದೇವ್ರು ಒಳ್ಳೇದಾಗ್ಲಿ ಅಂತ. ಅದ ಆ ತಂಗಿ ನಾನು ಕೇಳಿದೆ ಅಂತ ತುಂಬಾ ಬಡವರಲ್ವಾ.
ಆ ದೇವ್ರು ನನ್ನ ಮೊಮ್ಮಗನಿಗೆ ಒಳ್ಳೇದು ಮಾಡಿದ್ರೆ ಸಾಕು, ನಮ್ಗೆ ಏನು ಬೇಡ ನನಗೆ.
ಇದು ತಗೊಳ್ಳಿ ಅಮ್ಮ, ಜಂಬ ಮಾಡೋದಕ್ಕೆ ಉಡ್ಕೊಳ್ಳಿ, ಬಡವರು ಅಂತೀರ ಉಡ್ಕೊಳ್ಳಿ. ಮಕ್ಕಳಿದಾರ
ಇಲ್ಲ, ಇದನ್ನೊಬ್ಬ ನೋಡಲ್ಲ,
ತಾಳಿ ಇಟ್ಕೊಳ್ಳಿ. ಎಲ್ಲ ಬರೀ ಇದೇ ಕಷ್ಟ, ಬರೀ ಯಾರ ಕೇಳಿ ಇದೇ ಕಷ್ಟ, ನೋಡೋಣ ನೋಡಲ್ಲ.
ಒಬ್ಬನೇ ಸಾಕು.
ಸರ್ವಾರೋಗ್ಯ ಸಿದ್ಧಿರಸ್ತು. ನಿನ್ಗೆ ಏನು ಕೊಡ್ತೀವಿ ಗೊತ್ತಾ? ದಿನ ಒಂದು ವಿಡಿಯೋಗಳು ಅರ್ಧ ಮಾಡ್ತೀನಿ ನೀನು ಎಲ್ಲ ಅರ್ಧ ಮಾಡಿ.
ಇಲ್ಲ,
ನನ್ನ ಯಾರೋ ಹೇಳ್ತಾರೆ ಕ್ಯಾನ್ಸರ್ ಸರಿ ಆಯ್ತು ಅಂತ ಅರ್ಧ ಕಟ್ ಮಾಡಿಕ್ಕಿದ್ಯಲ್ಲ. ಒಳ್ಳೆಯಲ್ಲಿ ಪಾಪ ಅವಳು ಓದಲ್ಲ ಅಂದ್ರೆ ಹೋದ್ರ ಅವರು ತಾರಪಟ್ನ ಅಯ್ಯೋ ಬಿಟ್ಟು ಅರ್ಜೆಂಟ್ ಇಲ್ಲಿ ಬಂಗಾರ ಬಾಯ್ಲಿ ಹೋಗ್ತೀಯ ಹೋಗಲ್ಲ ಮಗನೇ?
ಇದ್ದಾರೆ.
ಚೆನ್ನಾಗಿ ಓದು. ಹಾಂ, ನೀನು ಸುಮ್ಮನೆ ಬಾಯಿ ಬಿಸಿ ಸುಮ್ಕಿರಮ್ಮ. ಆಡ್ಕೆನಾದ್ರು ಓದ್ ತೋರಿಸ್ಬೇಕು. ರಮೇಶ್ ಬಾ, ಚೆನ್ನಾಗಿ ಓದ್ಕೊಂಡು ಇಟ್ಕೊಂಡು ಹೋಗ್ಬಿಟ್ಟಿಗೆ ಯಾರೇ ಮಾತಾಡಲ್ಲ, ಮಾತಾಡಿದ್ರೆ ದೇವ್ರಿಗೆ ಕೈ ಮುಖ ಎಲ್ಲ ಮಗರ. ಹಾಂ, ಚೆನ್ನಾಗಿ ಓದಪ್ಪ, ಆಡ್ಕೊಂತಾರೆ ಹೆಣ್ಮಕ್ಳು.